ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದ್ರೆ KARTET 2025ಗೆ ತಯಾರಿ ನಡೆಸ್ತಾ ಇರೋ ಎಲ್ರಿಗೂ ಈ ವಿಶೇಷ ವಿಶ್ಲೇಷಣೆಗೆ ಸ್ವಾಗತ. ಶಿಕ್ಷಕರಾಗಬೇಕು ಅನ್ನೋ ಕನಸನ್ನ ನನಸು ಮಾಡ್ಕೊಳ್ಳೋಕೆ ಈ ಪರೀಕ್ಷೆ ಒಂದು ದೊಡ್ಡ ಹೆಜ್ಜೆ. ಹಾಗಾಗಿ ಈ ಪರೀಕ್ಷೆಗೆ ಬೇಕಾದ ಪ್ರತಿಯೊಂದು ಮಾಹಿತಿಯನ್ನು, ಪಠ್ಯಕ್ರಮದ ಪ್ರತಿಯೊಂದು ಅಂಶವನ್ನು ನಾವಿಲ್ಲಿ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. KARTET ಪರೀಕ್ಷೆಗೆ ಓದೋಕೆ ಶುರು ಮಾಡಿದಾಗ ಅಬ್ಬಬ್ಬಾ, ಸಿಲೆಬಸ್ ನೋಡಿದ್ರೆ ತಲೆ ಗಿರ್ರನ್ನುತ್ತೆ ಅಲ್ವಾ? ಎಲ್ಲಿಂದ ಶುರು ಮಾಡೋದು, ಏನು ಓದೋದು ಅಂತ ಒಂದು ಕ್ಷಣ ಕನ್ಫ್ಯೂಸ್ ಆಗೋದು ತುಂಬಾನೇ ಸಹಜ. ಆದ್ರೆ ಚಿಂತೆ ಬೇಡ. ಈ ಮಾರ್ಗದರ್ಶಿ ನಿಮ್ಮ ಎಲ್ಲಾ ಗೊಂದಲಗಳನ್ನ ದೂರ ಮಾಡಿ ಯಶಸ್ಸಿನ ಕಡೆಗೆ ಒಂದು ಸ್ಪಷ್ಟವಾದ ದಾರಿಯನ್ನ ತೋರಿಸಲಿದೆ. ಸರಿ, ಹಾಗಾದ್ರೆ ಇವತ್ತು ನಾವು ಏನೆಲ್ಲ ತಿಳ್ಕೊಳ್ತೀವಿ ಅಂತ ನೋಡೋಣ. ಮೊದಲಿಗೆ KARTET ಪರೀಕ್ಷೆ ಅಂದ್ರೆ ಏನು, ಅದರ ಸಿಲೆಬಸ್ ಹೇಗಿದೆ ಅಂತ ಒಂದು ಚಿಕ್ಕ ಪರಿಚಯ. ಆಮೇಲೆ ಪೇಪರ್ 1 ಮತ್ತೆ ಪೇಪರ್ 2 ಇವೆರಡಕ್ಕೂ ಇರೋ ವ್ಯತ್ಯಾಸ ಏನು ಅಂತ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ. ಆನಂತರ ಪ್ರತಿಯೊಂದು ಪೇಪರ್ನಲ್ಲೂ ಯಾವ್ಯಾವ ಮುಖ್ಯ ವಿಷಯಗಳನ್ನ ಓದ್ಬೇಕು ಅಂತ ಡೀಟೇಲ್ ಆಗಿ ನೋಡೋಣ. ಭಾಷಾ ವಿಷಯಗಳು, ಅದಕ್ಕೆ ಓದ್ಬೇಕಾದ ಪುಸ್ತಕಗಳು ಮತ್ತು ಕೊನೆಗೆ ನಿಮ್ಮ ತಯಾರಿ ಹೇಗಿರ್ಬೇಕು ಅನ್ನೋ ಬಗ್ಗೆನೂ ಮಾತಾಡೋಣ. ಹಾಗಾದರೆ ಬನ್ನಿ ಶುರು ಮಾಡೋಣ. ಸರಿ, ಶುರು ಮಾಡೋಣ ಹಾಗಾದ್ರೆ. KARTET ತಯಾರಿ ಮಾಡುವಾಗ ನಾವು ಮೊದಲು ಮಾಡಬೇಕಾಗಿರೋ ಕೆಲಸ ಅಂದ್ರೆ ಪೇಪರ್ 1 ಮತ್ತೆ ಪೇಪರ್ 2 ಮಧ್ಯೆ ಇರೋ ವ್ಯತ್ಯಾಸವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು. ಇದು ತುಂಬಾನೇ ಮುಖ್ಯ, ಯಾಕಂದ್ರೆ ನಿಮ್ಮ ಗುರಿ ಯಾವುದು ಅನ್ನೋದರ ಮೇಲೆ ನಿಮ್ಮ ತಯಾರಿ ನಿಂತಿರುತ್ತೆ. ನೋಡಿ, ತುಂಬಾನೇ ಸಿಂಪಲ್. ನೀವು 1ರಿಂದ 5ನೇ ಕ್ಲಾಸ್ ಮಕ್ಕಳಿಗೆ ಟೀಚರ್ ಆಗಬೇಕು ಅಂದ್ಕೊಂಡಿದ್ರೆ ನೀವು ಬರೆಯಬೇಕಾಗಿರೋದು ಪತ್ರಿಕೆ 1. ಇಲ್ಲಿ ಚೈಲ್ಡ್ ಡೆವಲಪ್ಮೆಂಟ್, ಎರಡು ಭಾಷೆಗಳು, ಗಣಿತ ಮತ್ತೆ ಪರಿಸರಾಧ್ಯಯನ ಇವಿಷ್ಟು ಕಡ್ಡಾಯವಾಗಿ ಇರುತ್ತೆ. ಅದೇ ನೀವು 6ರಿಂದ 8ನೇ ಕ್ಲಾಸ್ ಮಕ್ಕಳಿಗೆ ಪಾಠ ಮಾಡಬೇಕು ಅಂದ್ರೆ ನೀವು ಪತ್ರಿಕೆ 2 ತಗೋಬೇಕು. ಇಲ್ಲೂ ಕೂಡ ಚೈಲ್ಡ್ ಡೆವಲಪ್ಮೆಂಟ್, ಎರಡೂ ಭಾಷೆಗಳು ಕಾಮನ್. ಆದರೆ ಒಂದು ಚಾಯ್ಸ್ ಇರುತ್ತೆ. ನೀವು ಸೈನ್ಸ್ ಸ್ಟೂಡೆಂಟ್ ಆಗಿದ್ರೆ ಗಣಿತ, ವಿಜ್ಞಾನ ತಗೋಬೋದು. ಆರ್ಟ್ಸ್ ಸ್ಟೂಡೆಂಟ್ ಆಗಿದ್ರೆ ಸಮಾಜ ವಿಜ್ಞಾನ ತಗೋಬೋದು. ಕ್ಲಿಯರ್ ಆಯ್ತಲ್ವಾ? ಓಕೆ, ಪೇಪರ್ 1 ಯಾವುದು, ಪೇಪರ್ 2 ಯಾವುದು ಅಂತ ಗೊತ್ತಾಯ್ತು. ಈಗ ಪ್ರತಿಯೊಂದು ವಿಷಯದಲ್ಲೂ ನಾವು ಏನೆಲ್ಲ ಓದಬೇಕು, ಸಿಲೆಬಸ್ನ ಆಳಕ್ಕೆ ಇಳಿದು ನೋಡೋಣ ಬನ್ನಿ. ಮೊದಲಿಗೆ ಎರಡೂ ಪೇಪರ್ಗಳಿಗೂ ಕಾಮನ್ ಆಗಿರೋ ಒಂದು ಸಬ್ಜೆಕ್ಟ್, ಶಿಶು ವಿಕಾಸ ಮತ್ತು ಬೋಧನಾಶಾಸ್ತ್ರ. ಇದು ನಿಜವಾಗ್ಲೂ ಒಬ್ಬ ಟೀಚರ್ಗೆ ತುಂಬಾ ಮುಖ್ಯವಾದ ವಿಷಯ. ಮಕ್ಕಳು ಹೇಗೆ ಬೆಳೀತಾರೆ, ಹೇಗೆ ಯೋಚನೆ ಮಾಡ್ತಾರೆ, ಅವರ ಕಲಿಕೆಯ ಪ್ರಕ್ರಿಯೆ ಹೇಗಿರುತ್ತೆ, ಸ್ಪೆಷಲ್ ನೀಡ್ಸ್ ಇರೋ ಮಕ್ಕಳನ್ನ ಹೇಗೆ ಅರ್ಥ ಮಾಡ್ಕೋಬೇಕು, ಮತ್ತೆ ಕ್ಲಾಸ್ ರೂಮಲ್ಲಿ ನಾವು ಯಾವ ರೀತಿ ಪಾಠ ಮಾಡಿದ್ರೆ ಎಫೆಕ್ಟಿವ್ ಆಗಿರುತ್ತೆ, ಈ ಎಲ್ಲ ವಿಷಯಗಳನ್ನ ನಾವಿಲ್ಲಿ ತಿಳ್ಕೊಳ್ತೀವಿ. ಈಗ ಗಣಿತದ ಕಡೆ ಬರೋಣ. ಇಲ್ಲಿ ಪೇಪರ್ 1 ಮತ್ತೆ ಪೇಪರ್ 2 ನಡುವೆ ಸಿಲೆಬಸ್ನಲ್ಲಿ ದೊಡ್ಡ ವ್ಯತ್ಯಾಸನೇ ಇದೆ. ಪೇಪರ್ 1ನಲ್ಲಿ ಬೇಸಿಕ್ ಕಾನ್ಸೆಪ್ಟ್ಸ್ ಇದ್ರೆ ಪೇಪರ್ 2ನಲ್ಲಿ ಅಡ್ವಾನ್ಸ್ ಟಾಪಿಕ್ಸ್ ಇರುತ್ತೆ. ಇಲ್ಲಿ ನೋಡಿ, ಎಡಗಡೆ ಇರೋದು ಪೇಪರ್ 1ರ ಸಿಲೆಬಸ್. ಇದರಲ್ಲಿ ಸಂಖ್ಯೆಗಳು, ಕೂಡೋದು, ಕಳೆಯೋದು, ಆಕೃತಿಗಳು, ಅಳತೆಗಳು ಈ ಥರದ ಫೌಂಡೇಶನಲ್ ಟಾಪಿಕ್ಸ್ ಇವೆ. ಬಲಗಡೆ ಇರೋದು ಪೇಪರ್ 2ರ ಸಿಲೆಬಸ್. ಇಲ್ಲಿ ವಿಷಯಗಳು ಸ್ವಲ್ಪ ಡೀಪ್ ಆಗಿ ಹೋಗುತ್ತೆ. ಎರಡನ್ನೂ ಒಮ್ಮೆ ಗಮನ ಇಟ್ಟು ನೋಡಿ, ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಇನ್ನು ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ ಪತ್ರಿಕೆ 2ರಲ್ಲಿ ನಿಮಗೆ ಯೂಕ್ಲಿಡ್ನ ಭಾಗಾಕಾರ ನಿಯಮ, ಕ್ವಾಡ್ರಾಟಿಕ್ ಈಕ್ವೇಷನ್ಸ್ ಅಂದ್ರೆ ವರ್ಗ ಸಮೀಕರಣಗಳು, ಟ್ರಿಗ್ನೋಮೆಟ್ರಿ, ಕೋಆರ್ಡಿನೇಟ್ ಜಾಮೆಟ್ರಿ, ಈ ತರಹದ ಹೈಸ್ಕೂಲ್ ಲೆವೆಲ್ ಟಾಪಿಕ್ಸ್ ಬರುತ್ತೆ. ಅಂದ್ರೆ ಪ್ರಾಥಮಿಕ ಶಾಲಾ ಗಣಿತಕ್ಕೂ ಮಾಧ್ಯಮಿಕ ಶಾಲಾ ಗಣಿತಕ್ಕೂ ಇರೋ ಅಂತರ ಇಲ್ಲೇ ನಮ್ಗೆ ಗೊತ್ತಾಗುತ್ತೆ. ಸರಿ, ಗಣಿತದ ಕತೆ ಮುಗೀತು. ಈಗ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನಕ್ಕೆ ಬರೋಣ. ಇಲ್ಲೂ ಕೂಡ ಪೇಪರ್ 1 ಮತ್ತು ಪೇಪರ್ 2ರ ಸ್ಟ್ರಕ್ಚರ್ ಪೂರ್ತಿ ಬೇರೆ ಬೇರೆ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಪೇಪರ್ 1ರಲ್ಲಿ ಸೈನ್ಸ್, ಸೋಷಲ್ ಸೈನ್ಸ್ ಅಂತ ಪ್ರತ್ಯೇಕವಾಗಿ ಇರೋದಿಲ್ಲ. ಬದಲಿಗೆ ಎಲ್ಲವನ್ನೂ ಸೇರಿಸಿ ಪರಿಸರ ಅಧ್ಯಯನ ಅಥವಾ EVS ಅಂತ ಒಂದೇ ಸಬ್ಜೆಕ್ಟ್ ಮಾಡಿದ್ದಾರೆ. ಇದರಲ್ಲಿ ನಮ್ಮ ಕುಟುಂಬ, ನಾವು ತಿನ್ನೋ ಆಹಾರ, ನೀರು, ಗಾಳಿ, ನಮ್ಮ ಸುತ್ತಮುತ್ತಲಿನ ಪರಿಸರ, ಸ್ವಲ್ಪ ಇತಿಹಾಸ, ಸ್ವಲ್ಪ ಭೂಗೋಳ, ಹೀಗೆ ಎಲ್ಲದರ ಬಗ್ಗೆ ಬೇಸಿಕ್ ಜ್ಞಾನವನ್ನ ಪರೀಕ್ಷೆ ಮಾಡ್ತಾರೆ. ಆದರೆ ಪತ್ರಿಕೆ 2 ಕಥೆಯೇ ಬೇರೆ. ಇಲ್ಲಿ ನೀವು ಸೈನ್ಸ್ ಸ್ಟ್ರೀಮ್ ಆಯ್ಕೆ ಮಾಡಿದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯೋಲಜಿ ಈ ಮೂರೂ ವಿಷಯಗಳನ್ನ ಡೀಟೇಲ್ ಆಗಿ ಓದಬೇಕು. ಸಿಲೆಬಸ್ಸಿನ ಡೆಪ್ತ್ ನೋಡಿದ್ರೆ ಇದು ಹೆಚ್ಚು ಕಡಿಮೆ PUC ಲೆವೆಲ್ವರೆಗೂ ಇರುತ್ತೆ. ಹಾಗಾಗಿ ಆಳವಾದ ಅಧ್ಯಯನ ಬೇಕೇ ಬೇಕು. ಒಂದು ವೇಳೆ ನೀವು ಸೈನ್ಸ್ ಬದಲು ಸೋಷಲ್ ಸೈನ್ಸ್ ಆಯ್ಕೆ ಮಾಡಿದ್ರೆ ಅಲ್ಲೂ ಕೂಡ ಸಿಲೆಬಸ್ ದೊಡ್ಡದಿದೆ. ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ, ನಮ್ಮ ಸಂವಿಧಾನ, ಆರ್ಥಿಕತೆ, ಹೀಗೆ ಹಲವಾರು ವಿಷಯಗಳನ್ನ ನೀವು ಕವರ್ ಮಾಡಬೇಕಾಗತ್ತೆ. ಓಕೆ, ಇಲ್ಲಿವರೆಗೂ ಕೋರ್ ಸಬ್ಜೆಕ್ಟ್ಸ್ ಬಗ್ಗೆ ಮಾತಾಡಿದ್ವಿ. ಈಗ ಎಲ್ಲರಿಗೂ ಕಡ್ಡಾಯವಾಗಿರೋ, ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಭಾಷಾ ಪತ್ರಿಕೆಗಳ ಬಗ್ಗೆ ನೋಡೋಣ. ನೋಡಿ, KARTET ಎಕ್ಸಾಮ್ನಲ್ಲಿ ಪ್ರತಿಯೊಬ್ಬರೂ ಎರಡು ಭಾಷೆಗಳನ್ನ ಆಯ್ಕೆ ಮಾಡ್ಕೋಬೇಕು. ಒಂದು ಲ್ಯಾಂಗ್ವೇಜ್ I, ಇನ್ನೊಂದು ಲ್ಯಾಂಗ್ವೇಜ್ 2. ಇಲ್ಲಿ ನಿಮ್ಮ ಭಾಷಾಜ್ಞಾನವನ್ನಷ್ಟೇ ಅಲ್ಲ, ಆ ಭಾಷೆಯನ್ನ ಮಕ್ಕಳಿಗೆ ಹೇಗೆ ಕಲಿಸ್ತೀರಿ ಅನ್ನೋ ನಿಮ್ಮ ಟೀಚಿಂಗ್ ಸ್ಕಿಲ್ ಅನ್ನು ಟೆಸ್ಟ್ ಮಾಡ್ತಾರೆ. ನಿಮ್ಗೆ ಗೊತ್ತಿಲ್ಲದ ಒಂದು ಪ್ಯಾರಾಗ್ರಾಫ್ ಕೊಟ್ಟು ಪ್ರಶ್ನೆ ಕೇಳ್ತಾರೆ, ಗ್ರಾಮರ್ ಮೇಲೆ ಪ್ರಶ್ನೆ ಇರುತ್ತೆ, ಜೊತೆಗೆ ಪೆಡಗಾಜಿ ಅಂದ್ರೆ ಬೋಧನಾಶಾಸ್ತ್ರದ ಮೇಲೂ ಪ್ರಶ್ನೆಗಳಿರುತ್ತೆ. ಉದಾಹರಣೆಗೆ ಕನ್ನಡ ಭಾಷೆಯ ಸಿಲೆಬಸ್ಸನ್ನೇ ನೋಡಿ. ಇದರಲ್ಲಿ ಬರೀ ವ್ಯಾಕರಣ, ಪದಗಳ ಅರ್ಥ ಮಾತ್ರವಲ್ಲ, ಕನ್ನಡ ಸಾಹಿತ್ಯ ಚರಿತ್ರೆ, ಬೇರೆ ಬೇರೆ ಸಾಹಿತ್ಯ ಪ್ರಕಾರಗಳು, ಹಾಗೆ ಕನ್ನಡವನ್ನ ಮಕ್ಕಳಿಗೆ ಹೇಗೆ ಪರಿಣಾಮಕಾರಿಯಾಗಿ ಕಲಿಸೋದು ಅನ್ನೋ ಬೋಧನಾ ವಿಧಾನಗಳು ಸೇರ್ಕೊಂಡಿದೆ. ಅಂದ್ರೆ ಭಾಷೆಯ ಬಗ್ಗೆ ಒಂದು ಕಂಪ್ಲೀಟ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಇದೇ ರೀತಿ ಇಂಗ್ಲಿಷ್ ಸಿಲೆಬಸ್ನಲ್ಲೂ ಕೂಡ ಕಾಂಪ್ರಿಹೆನ್ಷನ್ ಅಂದ್ರೆ ಒಂದು ಪ್ಯಾರಾಗ್ರಾಫ್ ಓದಿ ಅರ್ಥ ಮಾಡ್ಕೊಳ್ಳೋದು, ಪೆಡಗಾಜಿ ಅಂದ್ರೆ ಇಂಗ್ಲಿಷನ್ನ ಎರಡನೇ ಭಾಷೆಯಾಗಿ ಮಕ್ಕಳಿಗೆ ಕಲಿಸ್ಬೇಕಾದ್ರೆ ಬರೋ ಚಾಲೆಂಜಸ್ ಏನು, ಅದಕ್ಕೆ ಸೊಲ್ಯೂಷನ್ಸ್ ಏನು, ಈ ಥರದ ವಿಷಯಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಸಿಲೆಬಸ್ ಏನು ಅಂತ ಇವಾಗ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಕಿದೆ ಅನ್ಕೊಳ್ತೀನಿ. ಆದರೆ ಈ ಸಿಲೆಬಸ್ ಕವರ್ ಮಾಡೋಕೆ ಯಾವ ಪುಸ್ತಕ ಓದ್ಬೇಕು? ಇದು ಎಲ್ಲರನ್ನೂ ಕಾಡೋ ದೊಡ್ಡ ಪ್ರಶ್ನೆ. ಅದಕ್ಕೂ ಉತ್ತರ ಎಲ್ಲಿದೆ? ಬನ್ನಿ ನೋಡೋಣ.
ಮೊದಲಿಗೆ ಶಿಶು ವಿಕಾಸ ಮತ್ತು ಬೋಧನಾಶಾಸ್ತ್ರ. ಈ ವಿಷಯಕ್ಕೆ SK Mangal ಅವರ ಪುಸ್ತಕಗಳು, NCERTಯ ಪಬ್ಲಿಕೇಶನ್ಸ್ ತುಂಬಾನೇ ಯೂಸ್ ಆಗುತ್ತೆ. ಇವು ನಿಮ್ಮ ಬೇಸಿಕ್ಸನ್ನ ಸ್ಟ್ರಾಂಗ್ ಮಾಡುತ್ತೆ. ಇವು ಅಧಿಕೃತವಾಗಿ ರೆಫರ್ ಮಾಡಿರೋ ಪುಸ್ತಕಗಳು. ಗಣಿತಕ್ಕೆ ಬಂದ್ರೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ನಮ್ಮ ಸ್ಟೇಟ್ ಸಿಲೆಬಸ್ ಮತ್ತೆ CBSEಯ ಸ್ಕೂಲ್ ಟೆಕ್ಸ್ಟ್ ಬುಕ್ಸ್ ಇದೆಯಲ್ಲ, ಅದೇ ಬೆಸ್ಟ್. 6ರಿಂದ 10ನೇ ಕ್ಲಾಸ್ವರೆಗಿನ ಪುಸ್ತಕಗಳನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಅದರ ಜೊತೆಗೆ ಇನ್ನಷ್ಟು ಪ್ರಾಕ್ಟೀಸ್ ಬೇಕು ಅಂದ್ರೆ RS Agarwal ಅವರ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಬುಕ್ ಕೂಡ ನೋಡ್ಬೋದು. ಕೊನೆಯದಾಗಿ ಇಂಗ್ಲಿಷ್. ನಿಮ್ಮ ಗ್ರಾಮರ್, ವೊಕ್ಯಾಬುಲರಿ ಮತ್ತೆ ಟೀಚಿಂಗ್ ಸ್ಕಿಲ್ಸ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಇಲ್ಲೊಂದು ದೊಡ್ಡ ಲಿಸ್ಟ್ ಇದೆ. ಇದರಲ್ಲಿ ಹೈಸ್ಕೂಲ್ ಗ್ರಾಮರ್ ಪುಸ್ತಕಗಳಿಂದ ಹಿಡಿದು ಪ್ರಸಿದ್ಧ ಲೇಖಕರ ಇಂಗ್ಲಿಷ್ ಗ್ರಾಮರ್ ಬುಕ್ಸ್, ಮೆಥಡಾಲಜಿ ಪುಸ್ತಕಗಳು ಎಲ್ಲವೂ ಸೇರಿದೆ. ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಇದರಲ್ಲಿ ಒಂದೆರಡು ಪುಸ್ತಕಗಳನ್ನು ಆಯ್ಕೆ ಮಾಡ್ಕೋಬಹುದು. ಹಾಗಾದ್ರೆ ಸಿಲೆಬಸ್ ಗೊತ್ತಾಯಿತು, ಓದೋಕೆ ಪುಸ್ತಕಗಳ ಲಿಸ್ಟ್ ಕೂಡ ಸಿಕ್ತು. ಇನ್ನು ಮುಂದೇನು? ಈ ಎಲ್ಲವನ್ನೂ ಇಟ್ಕೊಂಡು ನಮ್ಮ ಸ್ಟಡಿ ಪ್ಲಾನ್ ಹೇಗಿರ್ಬೇಕು? ಯಶಸ್ಸು ಸಾಧಿಸೋಕೆ ನಾವು ಇಡಬೇಕಾದ ಮುಂದಿನ ಹೆಜ್ಜೆಗಳೇನು? ಇಲ್ಲಿ ನೋಡಿ, ಒಂದು ಸಿಂಪಲ್ ಆದ 4 ಹಂತದ ವಿಧಾನ ಇದೆ. ಹಂತ 1, ಮೊದಲು ನೀವು ಪೇಪರ್ 1 ಬರಿಬೇಕಾ ಅಥವಾ ಪೇಪರ್ 2 ಬರಿಬೇಕಾ ಅಂತ ಫಿಕ್ಸ್ ಆಗಿ. ಪೇಪರ್ 2 ಆದ್ರೆ ಸೈನ್ಸ್, ಮ್ಯಾಥ್ಸ್ ಅಥವಾ ಸೋಷಿಯಲ್ ಸೈನ್ಸ್ ಅಂತ ನಿರ್ಧರಿಸಿ. ಹಂತ 2, ಇಡೀ ಸಿಲೆಬಸ್ಸನ್ನ ಒಂದೇ ಸರಿ ನೋಡಿ ಭಯ ಪಡ್ಕೋಬೇಡಿ, ಅದನ್ನ ಸಣ್ಣ ಸಣ್ಣ ಟಾಪಿಕ್ ಆಗಿ ಹೊಡ್ಕೊಳ್ಳಿ. ಹಂತ 3, ಬೇಕಾಗಿರೋ ಎಲ್ಲಾ ಬುಕ್ಸು, ಮೆಟೀರಿಯಲ್ಸನ್ನ ಒಂದು ಕಡೆ ಕಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಹಂತ 4, ನಿಮ್ಗೆ ಯಾವ ಸಬ್ಜೆಕ್ಟ್ ಸುಲಭ, ಯಾವುದು ಕಷ್ಟ ಅಂತ ನೋಡ್ಕೊಂಡು ಅದಕ್ಕೆ ತಕ್ಕ ಹಾಗೆ ಒಂದು ಟೈಮ್ ಟೇಬಲ್ ಅಥವಾ ಸ್ಟಡಿ ಪ್ಲಾನ್ ಹಾಕೊಳ್ಳಿ. ಇಷ್ಟು ಮಾಡಿದ್ರೆ ನಿಮ್ಮ ಅರ್ಧ ಕೆಲಸ ಮುಗಿದ ಹಾಗೇನೆ. ಹಾಗಾಗಿ KARTET syllabus ಅನ್ನೋದು ಇನ್ನು ಮುಂದೆ ಒಂದು ಗೊಂದಲದ ಗೂಡಲ್ಲ. ಅದು ನಿಮ್ಮ ಯಶಸ್ಸಿಗೆ ದಾರಿ ತೋರಿಸೋ ಒಂದು ಸ್ಪಷ್ಟವಾದ ನಕ್ಷೆ. ಆ ದಾರಿಯಲ್ಲಿ ನಡೆಯೋಕೆ ನೀವು ಸಿದ್ಧರಿದ್ದೀರಾ? ನಿಮ್ಮ ಈ ಪಯಣ ಇಲ್ಲಿಂದಲೇ ಶುರುವಾಗ್ಲಿ. ನಿಮ್ಮ ತಯಾರಿ ಮತ್ತು ಪರೀಕ್ಷೆಗೆ ಆಲ್ the best!